Hi hello friends, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತಿನ ಎಪಿಸೋಡ್ನಲ್ಲಿ reception vlog ಇರುತ್ತೆ. ಸೊ ನಾನು ಈ ಥರ ಸಿಂಪಲಾಗಿ ರೆಡಿ ಆಗಿದ್ದೀನಿ. ಆ್ಯಕ್ಚುಲಿ ಟೈಮ್ ಜಾಸ್ತಿ ಇರಲಿಲ್ಲ. ಸೊ ನಾನು ಸಿಂಪಲ್ ಮೇಕಪ್ ಮಾಡಿದ್ದೀನಿ, ತುಂಬ ಮಿನಿಮಲ್ ಮೇಕಪ್ ಮಾಡಿದ್ದೀನಿ. ಯಾಕಂದರೆ ಈಗ ಆಲ್ರೆಡಿ ಹಳೆ ವ್ಲಾಗ್ ನೋಡಿದರೆ ನಾವು ಸೆವೆನ್ ಥರ್ಟಿ ಆಗೋಯ್ತು ಅಲ್ಲಿಂದ ಬರೋದು. ಸೊ ಎಷ್ಟು ಸಾಧ್ಯನೋ ಅಷ್ಟು ಮೇಕಪ್ ಮಾಡ್ಕೊಂಡಿದ್ದೀನಿ. ಸೊ ಇದು ನಂದು ಚೈನ್ ಜೊತೆಗೆ ಲೆಹೆಂಗಾ ನಾನು ಹಳೆ ವ್ಲಾಗಲ್ಲಿ ತೋರಿಸಿದ್ದೆ. ಇದು ಚೋಕರ್ ಹಾಕ್ಕೊಂಡಿದ್ದೀನಿ, ಮ್ಯಾಚಿಂಗ್ ಸ್ಟಡ್ ಹಾಕ್ಕೊಂಡಿದ್ದೀನಿ. ಸೊ ಚಾಂದಬಲಿ ಹಾಕೊಂಡ್ರೆ ಚುಚ್ಚುತ್ತೆ, ಸುಬ್ಬು ಇರ್ತಾನೆ, ಅದಕ್ಕೆ ನಾನು ಸಿಂಪಲಾಗಿ ಹಾಕ್ಕೊಂಡಿದ್ದೀನಿ. ಹಾರ ಎಲ್ಲ ಏನೂ ಹಾಕ್ಕೊಂಡಿಲ್ಲ, ಯಾಕಂದರೆ ಸುಬ್ಬುನ ಎತ್ಕೋಬೇಕು, ನಂಗೆ ಕಿರಿಕಿರಿ ಆಗಬಾರ್ದು, ಅವ್ನಿಗೆ ಡಿಸ್ಟರ್ಬ್ ಆಗಬಾರ್ದು ಅಂತ ಹೇಳಿ ಎಷ್ಟು ಮಿನಿಮಲ್ ಆಗಿ ಸಾಧ್ಯನೋ ಅಷ್ಟು ರೆಡಿ ಆಗಿದ್ದೀನಿ. ಸೊ ಸ್ವಲ್ಪ ವೆಲ್ವೆಟ್ ಹೆವಿ ಇದೆ, ಬಟ್ it's okay, ಏನು ಮಾಡೋಕ್ಕಾಗಲ್ಲ, ಮ್ಯಾನೇಜ್ ಮಾಡಲೇಬೇಕು. ಸ್ವಲ್ಪ I makeup ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ, ಇನ್ ಕೇಸ್ ಸಾಧ್ಯ ಆದರೆ. ಮಕ್ಳಿಗೆಲ್ಲ ರೆಡಿ ಮಾಡಿದ್ದೀನಿ, ನಮ್ಮ ಮನೆಯವರು ನಮ್ಮ ಮಾವ ಎಲ್ಲ ರೆಡಿ ಆಗಿದ್ದಾರೆ, ನಮ್ಮಮ್ಮ ನಮ್ಮ ಅತ್ತಿಗೆ ಕೂಡ ರೆಡಿ ಆಗ್ತಾ ಇದ್ದಾರೆ. ಸೊ ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ಹೊರಡೋದು ಇವಾಗ ರೆಡಿ ಆದ ತಕ್ಷಣ ಚೌಟ್ರಿಗೆ ಹೋಗಿ ಅಲ್ಲಿ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಸೊ ಅಷ್ಟೇ, ಇವತ್ತು ಈ ವ್ಲಾಗಲ್ಲಿ reception vlog ಮಾತ್ರ ಇರುತ್ತೆ. ಸೊ ಶೇರ್ ಮಾಡ್ತೀನಿ. ಬಾಯ್. ಶುಭು ರೆಡಿನಾ? ಹಾಯ್ ಮಾಡು. ಹಾಯ್. ರಿಂಗ್ ತೋರಿಸು, ಉಂಗುರ ತೋರಿಸು, ನಿಂದು ಉಲ್ಟಾ ತೋರಿಸು, ಉಲ್ಟಾ ತೋರಿಸು. ಏ ಜಾಣ ಮಗ, ಚೈನ್ ತೋರಿಸು, ಚೈನು ಸುಬ್ಬುದು ಚೈನಲ್ಲಿ ಚೈನು. ಏ ಜಾಣ. ಶೂ ತೋರಿಸು, ಶೂ. ಚಪ್ಪಲಿಯಲ್ಲಿ ನಿಂದು ತೋರಿಸು ಚಪ್ಪಲಿ. ಬೂ ಗಬ್ಬು ಚುಬ್ಬು. ಸೊ ಮದುವೆ ಮನೆಗೆ ನಾವೇನೋ ಲೇಟ್ ಆಯಿತು ಅಂತ ಬಂದ್ವಿ, ಬಟ್ ಇನ್ನೂ ಹುಡ್ಗ ಹುಡ್ಗಿನ ಅವರು ರಿಸೆಪ್ಷನ್ಗೆ ನಿಲ್ಲಿಸಿರಲಿಲ್ಲ. ಸೊ ನಮ್ಮ ಕಡೆ ಏನಂದರೆ ರಿಸೆಪ್ಷನ್ ಸ್ವಲ್ಪ ಕಡಿಮೆನೇ, ಅಂದರೆ ನೈಟ್ ರಿಸೆಪ್ಷನ್ ಅಂದರೆ ಚಪ್ರದ ಹಿಂದಿನ ದಿನದ ರಿಸೆಪ್ಷನ್ ಅಷ್ಟೊಂದು ಇರಲ್ಲ. ನೆಕ್ಸ್ಟ್ ಡೇ ಏನಿರುತ್ತೆ, ಧಾರೆ ಆದಮೇಲೆ ಇನ್ನೊಂದ್ಸರಿ ರಿಸೆಪ್ಷನ್ ಮಾಡ್ತಾರೆ. ಸೊ ಅದು ಸ್ವಲ್ಪ ಗ್ರ್ಯಾಂಡ್ ಇರುತ್ತೆ ಆ ಥರ. ಸೊ ಬಂದ ತಕ್ಷಣವೇ ಮಕ್ಕಳು ಮರಿ ಸೈನ್ಯ, ನಮ್ಮ ಫ್ಯಾಮಿಲಿ ಮಕ್ಕಳು ಇವರೆಲ್ಲ. ಅದರಲ್ಲೂ ಲಾಯ್ ಮಾಡ್ತಿದ್ದಾಳೆ, ಅವಳ ಹೆಸರು ಹನಿ ಅಂತ. ಅವಳು ನನ್ನ ವ್ಲಾಗ್ ನೋಡ್ತಾಳಂತೆ, ಅದಕ್ಕೆ ಅತ್ತೆ ಬಾ ನನ್ನ ಪಕ್ಕನೇ ಕೂತ್ಕೋ, ನನ್ನ ಪಕ್ಕನೇ ಕೂತ್ಕೋ ಅಂತ ಕರಿತಾಯಿದ್ಲು. ಸೊ ಅದಕ್ಕೆ ಅವಳ ಪಕ್ಕನೇ ಕೂತ್ಕೊಂಡು ವ್ಲಾಗ್ ಮಾಡಿದ್ದೀನಿ. ಸೊ ನೋಡ್ಬೋದು, ನನಗೆ ಲೆಹೆಂಗಾ ವೇರ್ ಮಾಡ್ತೀನಿ ಅಂತ ನಾನು ಹಳೆ ವ್ಲಾಗಲ್ಲಿ ಹೇಳಿದ್ದೆ. ಸೊ ಅದನ್ನೇ ಹಾಕ್ಕೊಂಡಿದ್ದೆ, ತುಂಬ ಚೆನ್ನಾಗಿ ಕಾಣ್ತಾಯಿತ್ತು, ತುಂಬ ಜನ ಇಷ್ಟಪಟ್ಟರು ಕೂಡ. ಏನದಾದಮೇಲೆ ನನ್ನ ತಮ್ಮನ ನಮ್ಮ ಮನೆಯವ್ರ ಪಕ್ಕ ನಿಲ್ಲಿಸ್ಬಿಟ್ಟು ಹೈಟ್ ಚೆಕ್ ಮಾಡ್ತಾಯಿದ್ದೀನಿ. ಅವನೇ ಉದ್ದ ಆಗೋಗ್ಬಿಟ್ಟಿದ್ದೆ, ತುಂಬ ವರ್ಷ ಆಗಿತ್ತು ಅವನ್ನ ನೋಡಿ. ಮತ್ತು ಹೈಟ್ ಚೆಕ್ ಮಾಡ್ತಾಯಿದ್ದೀನಿ, ಎಷ್ಟು ಉದ್ದ ಇದೆಯಾ ಅಜಯ್ ಅಂತ, ಅಜಯ್ ಅಂತ ಅವನೆಷ್ಟು. ಸೊ ಚೆಕ್ ಮಾಡಿ ಆಮೇಲೆ ನಾನು ಇನ್ನೂ ಎಷ್ಟು ಶಾರ್ಟ್ ಕಾಣ್ಬೋದು ಅಂತ ಕಂಪೇರ್ ಮಾಡ್ಕೊತಾ ಇದ್ದೀನಿ. ಸೊ ಆಲ್ಮೋಸ್ಟ್ ಏಯ್ಟ್ ಥರ್ಟಿ ಆಗಿತ್ತು ಆವಾಗ ಹುಡ್ಗ ಹುಡುಗಿನ ರಿಸೆಪ್ಷನ್ಗೆ ನಿಲ್ಲಿಸಿದ್ದು. ಸೊ ನಾನು ಯಾರ ಮದುವೆ ಅಂತ ಕೇಳ್ತಾಯಿದ್ರಿ, ನಾನೀಗ ಆಲ್ರೆಡಿ ವ್ಲಾಗಲ್ಲಿ ಶೇರ್ ಮಾಡಿದ್ದೆ. ಸೊ ಚಂದನ್ ಬಂದು ನಮ್ಮ ಅಮ್ಮ ಇದ್ದಾರಲ್ಲ, ಅವ್ರನ್ನ ಅವರ ಕೊನೆ ತಮ್ಮ, ಅಂದರೆ ನನ್ನ ಕೊನೆ ಸೋದ್ರ ಮಾವನ ಮಗ. ಸೊ ಅವನದು ಮದುವೆ. ಹುಡುಗಿ ಹೆಸರು ಬಂದು ಹೇಮಾ ಅಂತ ಹೇಳಿ. ಅವರು ರಿಲೇಟಿವೇನೇ. ಸೊ ಲವ್ ಕಮ್ ಅರೇಂಜ್ಡ್ ಮ್ಯಾರೇಜ್ ಅಂತಲೇ ಹೇಳ್ಬೋದು ಇದನ್ನು. ಸೊ ಎಸ್, ಇವಾಗ ರಿಸೆಪ್ಷನ್ ನಿಲ್ಲಿಸಿದ್ದಾರೆ ನೋಡ್ಬೋದು. ಸೊ ನಾನು ಹುಡುಗ ಹುಡುಗಿ ಕ್ಲಿಯರಾಗಿ ಕಾಣಲಿ ಅಂತ ಹೇಳಿ ಎಲ್ ಇ ಡಿಲಿ ಹಾಕಿದ್ರಲ್ಲ, ಅದನ್ನೇ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ. ಸೊ ಇದು ಶಾರ್ಟ್ ವ್ಲಾಗೆ ಶೇರ್ ಮಾಡ್ತೀನಿ ಆದಷ್ಟು. ನೆಕ್ಸ್ಟು ಈ ಲಗ್ನ ಪತ್ರಿಕೆ ಬರ್ಸೋ, ಲಗ್ನ ಕಟ್ಟಿಸೋ ಶಾಸ್ತ್ರ, ಎಲೆ ವಿಳ್ಳೆ ಶಾಸ್ತ್ರ ಅಂತ ಮಾಡ್ತಾರೆ ನಮ್ಮ ಕಡೆ, ಹಾಗೆ ಬಳೆ ಶಾಸ್ತ್ರ ಎಲ್ಲದ್ರದ್ದು ಒಂದೇ ವ್ಲಾಗಲ್ಲಿ ಹಾಕ್ತೀನಿ. ಸೊ ನಿಮಗೆ ವ್ಲಾ ಶಾಸ್ತ್ರಗಳು ನೋಡೋಕ್ಕೆ ತುಂಬ ಜನ ಇಷ್ಟಪಡ್ತೀರಾ, ಸೊ that ಅದನ್ನು ಹಂಗೆ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡ್ಬೋದು, ಹುಡುಗ ಹುಡುಗಿ ಹಾರ ಬದಲಾಯಿಸ್ಕೊಂಡು ಇವಾಗ ಫೋಟೋಸ್ಗೆ ನಿಂತಿದ್ದಾರೆ. ಸೊ ನನ್ನ ತಂಗಿ ಈ ಥರ ರೆಡಿಯಾಗಿದ್ಲು ನೋಡ್ಬೋದು, ಹಳೆ ವ್ಲಾಗ್ಸಲ್ಲೆಲ್ಲ ನೋಡಿರ್ತೀರ ಭೂಮಿಕಾ. ಸೊ ನಮ್ಮ ಅತ್ತಿಗೆ ನಮ್ಮ ಅತ್ತಿಗೆ ಸಿಂಪಲಾಗಿ ಡ್ರೆಸ್ ಹಾಕೊ ಬಂದಿದ್ದರು, ರೆಡಿನೇ ಆಗಿರಲಿಲ್ಲ ನಮ್ಮ ಅತ್ತಿಗೆ, ಯಾಕಂದರೆ ಟೈಮ್ ಸಾಕಾಗಿಲ್ಲ ಟೈಮ್ ಸಾಕಾಗಿಲ್ಲ ಅಂದರು. ಸೊ ಮಾರ್ನಿಂಗ್ ತುಂಬ ಚೆನ್ನಾಗಿ ರೆಡಿಯಾಗಿರೋ ತೋರಿಸ್ತೀನಿ. ಸೊ ಆ ಕಡೆ ಇರೋದು ಸಂಧ್ಯಾ ಅಂತ ನಮ್ಮ ಮಾವನ ಮಗಳು. ಸೊ ಭೂಮಿಕಾ ನನ್ನ ತಂಗಿ ಈ ಥರ ರೆಡಿಯಾಗಿದ್ಲು ನೋಡ್ಬೋದು. ಆದಷ್ಟು ಸುಬ್ಬುನ ಯಶುನ ಎಲ್ಲನೂ ಕಂಟ್ರೋಲ್ ಮಾಡಿದ್ದು ಅವಳೇ. ಮತ್ತು ನನಗೆ ವೀಡಿಯೋಸ್ ಕೂಡ ತುಂಬಾ ಮಾಡಿಕೊಟ್ಲು ವ್ಲಾಗ್ಗಳಿಗೆ. ಸೊ ನಮ್ಮ ಭೂಮಿಕಾ ಇರೋ ಕಡೆ ಸೆಲ್ಫೀಸ್ ಜಾಸ್ತಿ, ಸೆಲ್ಫಿ, ಸ್ಟೇಟಸ್, ರೀಲ್ಸ್ ಇದೆಲ್ಲ ಜಾಸ್ತಿ. ಸೊ ಅದಕ್ಕೆ ಮೊಬೈಲ್ನ ಆಲ್ಮೋಸ್ಟ್ ಅವಳಿಗೆ ಹ್ಯಾಂಡ್ ಓವರ್ ಮಾಡಿಬಿಟ್ಟಿದ್ದೆ, ವೀಡಿಯೋಸ್ ಮಾಡಿಕೊಡು ಅಂತ. ಚೆನ್ನಾಗಿ ಮಾಡಿಕೊಟ್ಲು, ತುಂಬ ಕ್ಲಿಪ್ಪಿಂಗ್ಸ್ ಅವಳಿಂದನೇ ಮಾಡಿರೋದು ಅಂತಲೇ ಹೇಳ್ಬೋದು. ಸೊ ನೆಕ್ಸ್ಟು ನಾನು ಅವಳು ಹೋದ್ವಿ. ಅಂದರೆ ನಾವು ಅತ್ತೆ ಮಕ್ಕಳು, ಅವಳು ನಾನು ಅವಳು ಹುಡ್ಗಂಗೆ ಅತ್ತೆ ಮಗಳು, ನಾನು ಅತ್ತೆ ಮಗಳಲ್ವ. ಸೊ ಒಟ್ಟಿಗೆ ಫೋಟೋ ತೆಗೆಸ್ಕೊಳ್ಳೋಣ ಅಂತ ಹೋದ್ವಿ. ನಮ್ಮ ಮನೆಯವರು ನಮ್ಮ ಅಣ್ಣನ ಜೊತೆ ರೌಂಡ್ಸ್ ಹಾಕೋಕೆ ಹೋಗಿದ್ರು.
ನಮ್ಮಣ್ಣ ನಾಗಣ್ಣ ಹಾಯ್ ಮಾಡೋಣ.
ಹಾಯ್.
ನಮ್ಮಣ್ಣ ಹತ್ತಿ ಬೆಲೆಯಲ್ಲಿ ಇರೋದು, ಬರ್ತಾರಂತೆ ಮನೆಗೆ, ಅವಾಗ ಬ್ಲಾಗ್ ಮಾಡ್ತೀನಿ.
ಆಯ್ತಮ್ಮ.
ತಮ್ಮಯ್ಯ, ನನ್ನ ತಮ್ಮಯ್ಯ ನನ್ಗಿಂತ ಉದ್ದವನೇ. ಮಾವನ್ ಮಗ ನೆಕ್ಸ್ಟ್ ಮದ್ವೆ ಗಂಡು. ಏಯ್ ಸುಮ್ಕಿರು ಒಂದ್ ಸ್ವಲ್ಪ. ನೆಕ್ಸ್ಟ್ ಮದ್ವೆ ಗಂಡು ನಮ್ ಕಿರಣ. ಅದಾದ್ಮೇಲೆ ಇವನು ನನ್ಕಿನ ಉದ್ದ ಹೋಗವನೆ. ಹೇಳು, ಹಾಯ್ ಮಾಡು. ಕಿರಣ, ನೀನ್ ಮಾಡು. ನಾನು ನನ್ನ ತಮ್ಮ.
ನಮ್ಮ ಮನೆಯವ್ರು ಏನಂದರೆ ಹುಣ್ಸೂರ್ಗೆ ಹೋದ ತಕ್ಷಣವೇ ನಾನು ಮದುವೆ ಆಗಿರೋದು ನನ್ನ ಅನ್ನೋದೇ ಮರ್ತು ಬಿಡ್ತಾರೆ. ನಮ್ಮ ಅಣ್ಣನೇ ಗಂಡ ಹೆಂಡ್ತಿ ಥರ ಇರ್ತಾರೆ ಅವರಿಬ್ಬರೇ. ಸೊ ಅವರಿಬ್ಬರೇ ಓಡಾಡ್ತಾ ಇರ್ತಾರೆ. ಸೊ ಆ ಥರ ಕೊನೆಗೆ ಅವರು ನಮ್ಮ ಮಾವಂಗೆ ರೂಮ್ ಮಾಡ್ಕೊಡೋಕೆ ಹೋಗಿ ತುಂಬ ಲೇಟಾಗಿ ಬಂದರು. ಸೊ ಅದಕ್ಕೆ ನೀನು ಊಟ ಮಾಡ್ಕೊ, ನಾನು ಬರ್ತೀನಿ ಅಂತ ಹೇಳಿದರು. ಸೊ ಅದಕ್ಕೆ ನಾನು, ನನ್ನ ತಮ್ಮ, ನನ್ನ ತಂಗಿ ಮೂರು ಜನ ಕೂತ್ಕೊಂಡು ಊಟ ಮಾಡಿದ್ವಿ. ಸೊ ಊಟಕ್ಕೆ ಆ್ಯಸ್ ಯೂಶ್ವಲ್ ರಿಸೆಪ್ಷನ್ ಊಟ, ಹೋಳಿಗೆ ಊಟ ಏನಿರುತ್ತೆ ಅದನ್ನು ಮಾಡಿಸಿದ್ರು. ಸೊ ನಾವು ಕೂಡ ಊಟ ಎಲ್ಲ ಮಾಡಿ ಅಲ್ಲಿಂದ ಸಾಕಷ್ಟು ಸೆಲ್ಫೀಸ್, ಅಂದರೆ ರಿಲೇಟಿವ್ಸ್ ಆಗಿರ್ಬೋದು ಅಥವಾ ಕಸಿನ್ಸ್ ಆಗಿರ್ಬೋದು, ದೂರದ ಸಂಬಂಧಿಗಳಾಗಿರ್ಬೋದು, ಸಿಕ್ಕದೇ ಯಾವುದಾದ್ರೂ ಮದುವೆಗಳಲ್ಲಿ. ಸೊ ಖುಷಿ ಆಗುತ್ತೆ ಎಲ್ಲರೂ ಒಟ್ಟಿಗೆ ಸಿಕ್ಕಿದಾಗ, ಚೈಲ್ಡ್ಹುಡ್ ಮೆಮೊರೀಸ್, ಹಳೆ ಬಾಂಡ್ಸ್ ಎಲ್ಲ ನೆನಪಾಗುತ್ತೆ. ಸೊ ಆವಾಗ ಒಂದಷ್ಟು ಸೆಲ್ಫೀಸ್ ಮ್ಯಾಂಡೇಟ್ರಿ. ನಮ್ಮ ಮಾವ, ನಮ್ಮಮ್ಮನ ಮೂರನೇ ತಮ್ಮ ಮಾವ. ಸೊ ಅವ್ರದ್ದು ಒಂದು ಕ್ಲಿಪ್ಪಿಂಗ್ ತಗೊಂಡಿದ್ದೀನಿ. ಸೊ ನಮ್ಮ ಮಾವಂದ್ರೂ ಇವಾಗ ನೋಡೋಕ್ಕೆ, ಕ್ಲಿಪ್ಪಿಂಗ್ಸ್ ರೆಕಾರ್ಡ್ ಮಾಡೋಕ್ಕೆ ನಂಗೆ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಎಸ್, ಆ್ಯಂಡ್ ಅದಾದಮೇಲೆ ಅಲ್ಲಿ ಊಟ ಮಾಡೋದು ಒಂದಷ್ಟು ಕ್ಲಿಪ್ಪಿಂಗ್ಸ್ ತೊಗೊಂಡೆ. ಊಟ ತುಂಬ ಚೆನ್ನಾಗಿತ್ತು. ಕಾಯಿ ಹೋಳಿಗೆ ಮಾಡಿಸಿದ್ರು, ನನ್ನ ಫೇವ್ರೆಟ್. ಸೊ ಅದೆಲ್ಲ ಮಾಡ್ಕೊಂಡು ನಾನು ಊಟ ಮುಗಿಸ್ಕೊಂಡು ಮೇಲೆ ಹೋದಷ್ಟರಲ್ಲಿ ನಮ್ಮ ಮನೆಯವ್ರು ಬಂದರು. ಮತ್ತೆ ಅವ್ರನ್ನ ಕರ್ಕೊಬಂದು ನಾನೇ ಊಟ ಮಾಡಿಸ್ಕೊಂಡು ಕರ್ಕೊಂಬಂದೆ ಆ ಥರ. ಸೊ ಅಟ್ ಲಾಸ್ಟ್ ನಮ್ಮ ಮನೆಯವ್ರು ಊಟಕ್ಕೆ ಹೋದಾಗ ಹುಡ್ಗ ಹುಡುಗಿ ಕೂಡ ಊಟಕ್ಕೆ ಕೂತಿದ್ರು. ಹುಡ್ಗ ನಮ್ಮ ಮಾವನ ಮಗ, ಹೇಮ ಹುಡುಗಿ, ಮದುವೆ ಹುಡುಗಿ. ಸೊ ಇಷ್ಟು ಜನ ಊಟಕ್ಕೆ ಕೂತಿದ್ರು. ನಮ್ಮ ಅತ್ತೆನೂ ಸೊಸೆ ಮಗ ಜೊತೆ ಊಟಕ್ಕೆ ಕೂತಿದ್ರು. ನಮ್ಮ ಅತ್ತೆ ಅವರ ಅಮ್ಮ ಅವರು ಪಕ್ಕದಲ್ಲಿದ್ದರಲ್ಲ ಅವರು. ಸೊ ನಮ್ಮ ಮನೆಯವರು ಊಟ ಮಾಡಿರಲಿಲ್ವಲ್ಲ, ಸೊ ಲಾಸ್ಟಲ್ಲಿ ಬಂದರು ಅವರು. ಅವ್ರಿಗೆ ರೂಮು ಈಗ ಮದುವೆ ಇರೋದ್ರಿಂದ ರೂಮ್ಗಳು ಅಷ್ಟಾಗಿ ನಮ್ಮ ಮಾವ ಅವ್ರಿಗೆ ಸಿಕ್ಕಿರಲಿಲ್ಲ. ಸೊ ಬೇರೆ ಕಡೆ ರೂಮ್ ಮಾಡಿ ನಮ್ಮ ಮಾವ ಅವ್ರನ್ನ ಅಲ್ಲಿ ಮಲಗಿಸಿ ಅವ್ರು ಕೊನೆಗೆ ಬಂದ್ರಲ್ಲ, ಸೊ ಅವ್ರನ್ನ ಕರ್ಕೊಂಡೋಗಿ ನಾನು ಊಟಕ್ಕೆ ನಾನೇ ಬಡಿಸಿ ತಿನ್ನಿಸಿ ಕರ್ಕೊಂಬಂದೆ. ಸೊ ಒಂದಷ್ಟು ರೀಲ್ಸ್ನ ನಾವು ಮ್ಯಾಂಡೇಟ್ರಿಯಾಗಿ ಮಾಡಿದ್ವಲ್ಲ, ಸೊ ಅದ್ರ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ. ಸೊ ನಾನು ಇನ್ನೂ ಇನ್ಸ್ಟಾಗ್ರಾಮಲ್ಲಿ ಈ ವ್ಲಾಗ್ ಬರೋಷ್ಟರಲ್ಲೆಲ್ಲ ಶೇರ್ ಮಾಡಿಬಿಟ್ಟಿರ್ತೀನಿ ಅಂತ ಅನಿಸುತ್ತೆ. ಸೊ ಬಟ್ ಇರಲಿ, ಇದು ಒಂದು ಮೆಮೊರಿ ಅಂತ ಹೇಳಿ ವ್ಲಾಗಲ್ಲಿ ಆ್ಯಡ್ ಮಾಡಿದ್ದೀನಿ. ಸೊ ನಂದು ನಮ್ಮ ಮನೆಯವ್ರದ್ದು ಫೋಟೋ, ವೆರಿ ಫಸ್ಟ್ ಸೆಲ್ಫಿ ನಮ್ಮ ಮನೆಯವ್ರ ಜೊತೆನೇ ಇರುತ್ತೆ. ಅದಂತೂ ಮ್ಯಾಂಡೇಟ್ರಿ ಎವ್ರಿ ಟೈಮ್ ನಾವು ರೆಡಿ ಆದಾಗ. ಸೊ ಈ ಥರ ಕಾಣ್ತಾಯಿದ್ವಿ, ಹೇಗಿತ್ತು ಅಂತ ಕಮೆಂಟಲ್ಲಿ ಹೇಳಿ. ನಮ್ಮ ಎರಡನೇ ಮಾವ ಇವರು, ನಮ್ಮಮ್ಮನ ಎರಡನೇ ತಮ್ಮ, ಮೂರನೇ ತಮ್ಮ ಇವರು, ನಾಲ್ಕನೇ ತಮ್ಮ. ಇವ್ರ ಮಗಂದೇನೆ ಮದುವೆ ಇವಾಗ ಆಗ್ತಿರೋದು. ಸೊ ನನಗೆ ಫೇವ್ರೇಟಲ್ಲಿ ಇವರೇ ಫಸ್ಟ್ ಅಂತ ಹೇಳ್ಬೋದು. ಸೊ ಎಸ್, ಆ್ಯಂಡ್ ಅದಾದಮೇಲೆ ನನ್ನ ತಂಗಿ ಜೊತೆ, ಅಂದರೆ ಅವಳ ಹತ್ರನೇ ಮೊಬೈಲ್ ಇತ್ತಲ್ಲ, ಅವಳು ಯಾವಾಗ ಕರೆದ್ರು ನಾನು ಸೆಲ್ಫಿಗೆ ಫೋಸ್ ಕೊಡಲೇಬೇಕಿತ್ತು, ಆ ಥರ ಮಾಡಿಬಿಟ್ಟಿದ್ಲು. ಸೊ ಆ್ಯಂಡ್ ಅದಾದಮೇಲೆ ಅವಳ ಮಗಳು ಇವಳು, ದೊಡ್ಡವಳು, ಚಿಕ್ಕವನ ಮಗ, ನನ್ನ ಮಗ ಸುಬ್ಬು. ನಮ್ಮ ಯಶು ಅಂತೂ ಫೋಟೋಸ್ಗಾಗಲಿ ವೀಡಿಯೋಗಾಗಲಿ ಬರಲಿಲ್ಲ, ಯಾಕಂದರೆ ಅವನು ಅವ್ರ ತಾತನ ಜೊತೆ ತುಂಬ ಸೆಟಲ್ಡ್ ಆಗಿಬಿಟ್ಟಿದ್ದ. ಊಟಕ್ಕೂ ತಾತನ ಜೊತೆ, ಮಲ್ಗೋಕ್ಕೂ ತಾತನ ಜೊತೆ, ಆ ಥರ ಆಗೋಗ್ಬಿಟ್ಟಿತ್ತು. ಸೊ ಅದಕ್ಕೆ ನಾನು ಅವನ ಜೊತೆ ವೀಡಿಯೋಸ್ ಆಗಲಿ ಫೋಟೋಸ್ ಆಗಲಿ ತೊಗೊಳಕ್ಕಾಗಲಿಲ್ಲ. ಆ್ಯಂಡ್ ನೆಕ್ಸ್ಟು ಇವಳು ಹುಡ್ಗಿ, ಹುಡ್ಗ ತಂಗಿ ಲಾವಣ್ಯ ಅಂತ ನಮ್ಮ ಅತ್ತೆ ಮಗಳು, ನಮ್ಮ ಮಾವನ ಮಗಳು ಸ್ಪೆಷಲಿ. ಸೊ ಆ್ಯಂಡ್ ಅದಾದಮೇಲೆ ನಂದು ಸುಬ್ಬುದು, ನಮ್ಮ ಮನೆಯವ್ರದ್ದು ಎಲ್ಲರದ್ದು ಫೋಟೋಸ್ ಎಲ್ಲ ತಗೊಂಡ್ವಿ. ಇಷ್ಟೇ ಫ್ರೆಂಡ್ಸ್ ಈ ವ್ಲಾಗು. ಮ್ಯಾ ಫೋ ಲಾಸ್ಟಲ್ಲಿ ರಿಸೆಪ್ಷನ್ ದಿನ ತೆಗ್ದಿರೋಂಥ ಫೋಟೋಸ್ ಆ್ಯಡ್ ಮಾಡಿದ್ದೀನಿ. ಸೊ ನೆಕ್ಸ್ಟ್ ಡೇ ಡೇ ಧಾರೆದು ಒಂದು ಸ್ವಲ್ಪ ಲೆಂತಿ ವಿಡಿಯೋ ಇದೆ, ಅದನ್ನು ಪೋಸ್ಟ್ ಮಾಡ್ತೀನಿ. ನಮ್ಮ ಅತ್ತೆಯವರು, ಅಂದರೆ ಮದುವೆ ಆಗ್ತಿದೆಯಲ್ಲ ಅವರ ಅಮ್ಮ. ಸೊ ಇಷ್ಟೇ. ಮತ್ತು ನನ್ನ ಲೆಹೆಂಗಾದು ಇದು ಒಂದೇ ಲಾಂಗ್ ಫೋಟೋ ತೆಗ್ದಿರೋದು, ಹೇಗೆ ಕಾಣ್ತಾಯಿದೆ ಅಂತ ಕಮೆಂಟಲ್ಲಿ ಬರೆದು ಹೇಳ್ಬೋದು. ಆ್ಯಂಡ್ ಎಸ್, ಇವ್ ನನ್ನ ತಮ್ಮ, ತಮ್ಮಯ್ಯ, ಸೊ ನಮ್ಮ ಅಣ್ಣಯ್ಯ, ಇಷ್ಟು ಜನ. ಸೊ ಎಲ್ಲದ್ರದ್ದು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ. ಇದೇ ಇವತ್ತಿನ reception vlog. ಮೇಕಪ್ ಎಲ್ಲ ರೆಕಾರ್ಡ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ಮಕ್ಕಳು ತುಂಬ ತೊಂದರೆ ಕೊಡ್ತಾಯಿದ್ರು, ಅದಕ್ಕಾಗಿ. So thanks for watching friends. ನಮಸ್ಕಾರ. ಅಟ್ ಲಾಸ್ಟ್ ನಮ್ಮಮ್ಮ. Thank you, thanks for watching.